ಸ್ನೇಹಿತರೆ, welcome to the Kannada AI Creations YouTube channel. ಇವತ್ತಿನ ವಿಡಿಯೋ ಪ್ರಾಮಾಣಿಕ ಪ್ರೀತಿಗೆ ನೀಡಿದ ಕೊಡುಗೆ. ಬೆಂಗಳೂರು ನಗರವೇ ಒಂದು ಜಂಜಾಟದ ಜೀವನ. ಅಂತ ಒಂದು ಊರಲ್ಲಿ ದೇಶ್ಮುಖ್ ಲೇಔಟ್ ಎಂಬ ಒಂದು ಶ್ರೀಮಂತರ ವಸತಿ ಪ್ರದೇಶ ಇರ್ತದೆ. ಆ ಒಂದು ಮನೆಯಲ್ಲಿ ಅನನ್ಯ ಅನ್ನುವಂಥ ಒಂದು ಸುಂದರವಾದ ಹುಡುಗಿ ಇರ್ತಾಳೆ. ಅವಳ ತಂದೆ ರಾಜೇಂದ್ರನಾಥ್ ದೇಶ್ಮುಖ್ ಅವರು ಒಬ್ಬ ದಿಗ್ಗಜ ಉದ್ಯಮಿಯಾಗಿರ್ತಾರೆ. ಅನನ್ಯ ಅವಳ ಒಂದು ಜೀವನ ಶೈಲಿ, ಅವಳು ವಿದೇಶದಲ್ಲಿ ಓದಿದವಳು ಮತ್ತು ಅವಳ ಜೀವನ ಲಕ್ಸುರಿ ಕಾರುಗಳು ಮತ್ತು ತರಾವರಿ ಉಡುಗೆಗಳನ್ನು ತೊಡುವಂತಹ ಒಂದು ಜೀವನ ಶೈಲಿಯಾಗಿರುತ್ತದೆ. ಆದರೆ ಆ ಭವ್ಯವಾದ ಬಂಗಲೆ ಮತ್ತು ಖರ್ಚು ಮಾಡಲಾಗದಷ್ಟು ಹಣ ಮತ್ತು ಬಟ್ಟೆಗಳ ಹಿಂದೆ ಅನನ್ಯಗೆ ಒಂದು ಬೇಜಾರು ಕಾಡುತ್ತಿತ್ತು. ಅವಳನ್ನು ಯಾರೂ ಒಬ್ಬರು ಕೂಡ ಅನನ್ಯ ಎಂಬ ವ್ಯಕ್ತಿತ್ವಕ್ಕಾಗಿ ಗುರುತಿಸುತ್ತಿರಲಿಲ್ಲ. ಬದಲಾಗಿ ರಾಜೇಂದ್ರನಾಥ್ ದೇಶ್ಮುಖ್ ಅವರ ಮಗಳು ಎಂದು ನೋಡುತ್ತಿದ್ದರು. ಇನ್ನೊಂದು ತೀರದಲ್ಲಿ ನಗರದ ಹೊರವಲಯದಲ್ಲಿರುವಂತಹ ಒಂದು ಸಾಧಾರಣ ನಿವೇಶನದಲ್ಲಿ ಅರ್ಜುನ್ ಎನ್ನುವಂಥ ಒಬ್ಬ ಹುಡುಗ ವಾಸವಾಗಿರುತ್ತಿದ್ದ. ಅವನ ತಂದೆ ನಗರ ಸಂಸ್ಥೆಯ ಕಾರ್ಪೊರೇಷನ್ ಕಸದ ಲಾರಿ ಚಾಲಕ. ತಂದೆಯ ನಿಧನದ ನಂತರ ಕುಟುಂಬದ ಜವಾಬ್ದಾರಿ ಅಂದರೆ ತಾಯಿ ಮತ್ತು ಚಿಕ್ಕ ತಂಗಿಯ ಪೋಷಣೆಯ ಭಾರ ಅರ್ಜುನ್ ಮೇಲೆ ಬಿತ್ತು. ಅವನು ತನ್ನ ತಂದೆಯ ಕೆಲಸವನ್ನೇ ಮುಂದುವರಿಸಿದ. ಪ್ರತಿ ಭಾನುವಾರದ ಬೆಳಗ್ಗೆ 4 ಗಂಟೆಗೆ ಎದ್ದು ಹಳೆಯ ಡೀಸೆಲ್ ಲಾರಿ ಸ್ಟಾರ್ಟ್ ಮಾಡುವ ಶಬ್ದವೇ ಅವನ ಪ್ರಪಂಚದ ಸಂಗೀತವಾಗಿತ್ತು. ನಗರದ ಎಲ್ಲ ಬೀದಿಗಳನ್ನು, ಎಲ್ಲ ಲೈನ್ಗಳನ್ನು ಅವನು ಚೆನ್ನಾಗಿ ತಿಳಿದಿದ್ದ. ಶ್ರೀಮಂತರ ಬಂಗಲೆಗಳ ಮುಂದೆ ನಿಂತು ಅವರ ಜೀವನದ ವೈಭವವನ್ನು ಕಾಣುವುದೇ ಅವನ ದಿನಚರಿ ಭಾಗವಾಗಿತ್ತು. ಆದರೆ ಅವನ ಕಣ್ಣುಗಳಲ್ಲಿ ಕನಸುಗಳಿದ್ದವು. ಅವನು ತನ್ನ ಕೆಲಸದ ಬಗ್ಗೆ ಯಾವತ್ತೂ ಸಂಕೋಚ ಪಡಲಿಲ್ಲ. ಯಾಕೆಂದರೆ ಈ ಕೆಲಸವೇ ತನ್ನ ತಂದೆ ತಾಯಿ, ಇದರಿಂದಲೇ ನಮ್ಮಂಥ ಹಲವಾರು ಕುಟುಂಬಗಳು ನಡೆಯುತ್ತಿರ್ತವೆ ಎಂದು ತಿಳಿದುಕೊಂಡಿದ್ದ. ಒಂದು ದಿನ ದೇಶ್ಮುಖ್ ಲೇಔಟ್ನಲ್ಲಿ ಅರ್ಜುನ್ ತನ್ನ ಲಾರಿಯಲ್ಲಿ ಕಸ ಏರಿಸುತ್ತಿದ್ದ. ಅಷ್ಟರಲ್ಲಿ ಒಂದು ಬಂಗಲೆಯಿಂದ ಓಡಿ ಬಂದ ಒಂದು ಸಣ್ಣ ನಾಯಿ ಅರ್ಜುನ್ ಲಾರಿಯ ಕೆಳಗೆ ಓಡಿ ಹೋಯಿತು. ಸ್ನೋವಿ, ಸ್ನೋವಿ, ಬಾ ಇಲ್ಲಿಗೆ ಎಂದು ಕೂಗುತ್ತಾ ಓಡಿ ಬಂದಳು ಅನನ್ಯ. ಅವಳು ಸರಳವಾದ ಒಂದು ಉಡುಗೆಯನ್ನು ಧರಿಸಿದಳು. ಅವಳ ಮುಖದಲ್ಲಿ ಏನೋ ಚಿಂತೆ ಇತ್ತು. ಅರ್ಜುನ್ ಯಾವುದೇ ಹಿಂಜರಿಕೆ ಇಲ್ಲದೆ ಆ ನಾಯಿಯನ್ನು ಸುರಕ್ಷಿತವಾಗಿ ಹೊರಗೆ ತೆಗೆದು ಅನನ್ಯಾಳಿಗೆ ಒಪ್ಪಿಸಿದ. ಇದು ನಿಮ್ಮದೇನಾ ಮೇಡಮ್, ಸುರಕ್ಷಿತವಾಗಿ ನೋಡ್ಕೊಳ್ಳಿ ಅಂತೇಳಿ ಅವನು ಹೇಳ್ತಾನೆ. ಅನನ್ಯ ನಿಟ್ಟುಸಿರು ಬಿಟ್ಟು, ಧನ್ಯವಾದಗಳು, ಇದು ನನ್ನ ಸ್ನೋವಿ, ಇದಕ್ಕೆ ಯಾವುದರ ಬಗ್ಗೆಯೂ ಅರ್ಥವಾಗೋಲ್ಲ, ಗೊತ್ತಾಗೋದಿಲ್ಲ, ಹಾಗಾಗಿ ನಿಮ್ಮ ಲಾರಿ ಕೆಳಗೆ ಹೋಗಿದೆ ಎಂದು ಹೇಳ್ತಾಳೆ. ಅವಳ ನಗು ಮತ್ತು ಸರಳತೆ ಅರ್ಜುನನ್ನು ಆಕರ್ಷಿಸುತ್ತದೆ. ಅವನು ಸಾಮಾನ್ಯವಾಗಿ ನೋಡುತ್ತಿದ್ದ. ಶ್ರೀಮಂತರ ಅಹಂಕಾರ, ಸೊಕ್ಕು ನೋಟ ಅವಳಲ್ಲಿ ಇರಲಿಲ್ಲ. ಅವರು ಸ್ವಲ್ಪ ಹೊತ್ತು ಮಾತನಾಡಿದರು. ಅನನ್ಯ ಅರ್ಜುನನ ಕೆಲಸದ ಬಗ್ಗೆ, ಅವನ ದಿನಚರಿಯ ಬಗ್ಗೆ ಕೇಳಿದಳು. ಅವನು ಹೇಳಿದ್ದು ಸತ್ಯವಾದ ಶ್ರಮದ ಜೀವನಕತೆ. ಅದು ಅನನ್ಯಗೆ ಹೊಸದಾಗಿತ್ತು, ನಿಜವಾಗಿ ಜೀವಂತವಾಗಿ ತೋರುತ್ತಿತ್ತು.
ಅನನ್ಯ ಅವಳ ತನ್ನ ಓದು, ಕಲೆ ಮತ್ತು ಸಂಗೀತದ ಬಗ್ಗೆ ಹೇಳಿದಳು. ಅರ್ಜುನನಿಗೆ ಅದೆಲ್ಲ ಹೊಸ ಪ್ರಪಂಚದಂತೆ ಕಾಣುತ್ತಿತ್ತು. ಆ ದಿನದಿಂದ ಪ್ರತಿ ಬುಧವಾರ ಅರ್ಜುನನಿಗೆ ದೇಶ್ಮುಖ್ ಲೇಔಟ್ ಬರುವ ದಿನ. ಅನನ್ಯ ಅವನಿಗಾಗಿ ಕಾಯುತ್ತಿದ್ದಳು. ಅವರು ಮಾತನಾಡುತ್ತಿದ್ದರು. ಈ ಸಂಭಾಷಣೆಗಳು ಅವರಿಬ್ಬರ ಜೀವನದ ಅತ್ಯಂತ ಬೆಲೆಬಾಳುವ ಕ್ಷಣಗಳಾಗಿ ಮಾರ್ಪಟ್ಟಿದ್ದವು. ಒಂದು ದಿನ ರಾಜೇಂದ್ರನಾಥ್ ದೇಶ್ಮುಖ್ ತನ್ನ ಮಗಳು ಒಬ್ಬ ಕಸದ ಲಾರಿ ಚಾಲಕನ ಜೊತೆ ಮಾತನಾಡುತ್ತಿರುವುದನ್ನು ನೋಡಿದ್ದ. ಆ ರಾತ್ರಿ ಅವರ ಮನೆಯಲ್ಲಿ ಭಾರೀ ಜಗಳವಾಯಿತು. ಅದು ಯಾರು ಅನನ್ಯ? ಅವನ ಜೊತೆ ಏನು ಕೆಲಸ? ನೀನು ಯಾಕೆ ಅವನ ಜೊತೆ ಮಾತನಾಡಬೇಕು ಎಂದು ರಾಜೇಂದ್ರನಾಥ್ ದೇಶ್ಮುಖ್ ಅನನ್ಯಗೆ ಗದರಿದ. ಆಗ ಅನನ್ಯ, ಅವನು ಒಳ್ಳೆಯವನು, ನಮ್ಮಿಬ್ಬರ ಮಾತುಕತೆ ನಿಮಗೆ ಯಾಕೆ ತೊಂದರೆ ಕೊಡುತ್ತಿದೆ ಎಂದು ಅನನ್ಯ ಕೇಳ್ತಾಳೆ. ಆಗ ದೇಶ್ಮುಖರು ಹೇಳ್ತಾರೆ, ನಮ್ಮ ಮಾನ ಮರ್ಯಾದೆ ಪ್ರತಿಷ್ಠೆಗೆ ಕಳಂಕ ತರುವಂಥ ಕೆಲಸ ಇದು. ನೀನು ಯೋಚಿಸಿ ನೋಡು. ನಾಳೆ ನಿನ್ನ ಮದುವೆಗೆ ಯೋಗ್ಯವಾದ ಒಬ್ಬ ಶ್ರೀಮಂತ ಉದ್ಯಮಿಯನ್ನು ನೋಡೋಣ ಅಂತಾನೆ. ಆಗ ಅನನ್ಯ ಹೇಳ್ತಾಳೆ, ನನಗೆ ನಿಮ್ಮ ಉದ್ಯಮಿಗಳು ಬೇಡ, ಅವರೆಲ್ಲ ನನ್ನ ಹಣಕ್ಕೆ ಬರುತ್ತಾರೆ, ನಮ್ಮನ್ನು ಪ್ರೀತಿಸುವುದಿಲ್ಲ ಎಂದು ಅನನ್ಯ ಹೇಳುತ್ತಾಳೆ. ಈ ಜಗಳ ನಂತರ ಅನನ್ಯಗೆ ಮನೆಯಲ್ಲೇ ಬಂಧನವಾಯಿತು. ಅವಳು ತನ್ನ ಸಹೋದರನ ಮೂಲಕ ಅರ್ಜುನ್ಗೆ ಸಂದೇಶ ಕಳಿಸಿದಳು. ಅರ್ಜುನ್ ಕೂಡ ಹತಾಶನಾಗಿದ್ದ, ಆದರೆ ಅವನು ಹಿಂತಿರುಗಲಿಲ್ಲ. ಅವನು ರಾಜೇಂದ್ರನಾಥ್ ದೇಶ್ಮುಖ್ ಅವರ ಆಫೀಸ್ಗೆ ಹೋಗಿ ಭೇಟಿ ನೀಡ್ತಾನೆ. ಆ ಸಭಾಂಗಣದಲ್ಲಿ ರಾಜೇಂದ್ರನಾಥ್ ಅವರ ಎದುರು ಅರ್ಜುನ್ ನಿಂತಿದ್ದ. ಆಗ ಅರ್ಜುನ್ ಹೇಳ್ತಾನೆ, ಸರ್, ನಾನು ನಿಮ್ಮ ಮಗಳನ್ನು ಪ್ರೀತಿಸುತ್ತಿದ್ದೇನೆ. ನಾನು ಈಗ ಒಬ್ಬ ಚಾಲಕ ಆಗಿರ್ಬೋದು, ಆದರೆ ನನ್ನಲ್ಲಿ ಸಾಕಷ್ಟು ಕನಸುಗಳಿವೆ. ನಾನು ಅವಳಿಗೆ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ, ಸಾಧ್ಯವಾದಷ್ಟು ಖುಷಿ ಕೊಟ್ಟು ಪ್ರೀತಿ ಮಾಡುತ್ತೇನೆ ಎಂದು ಅರ್ಜುನ್ ಧೈರ್ಯವಾಗಿ ಹೇಳ್ತಾನೆ. ಆಗ ರಾಜೇಂದ್ರನಾಥ್ ದೇಶ್ಮುಖ್ ನಗುತ್ತಾರೆ. ಕನಸುಗಳಿಂದ ಹಣ ಅಥವಾ ಊಟ ಸಿಗಲ್ಲ ಯಂಗ್ ಮ್ಯಾನ್. ನೀನು ಅವಳಿಗೆ ಏನು ಕೊಡಿಸಲು ಸಾಧ್ಯ ಆಗಲ್ಲ. ಅದೇ ಕೊಟ್ಟರೆ ನಿನ್ನ ಹಳೆ ಲಾರಿಯನ್ನೇ ಕೊಡಬೇಕು ಅಂತೇಳಿ ಹೇಳಿಸ್ತಾನೆ. ಆ ಸಮಯದಲ್ಲೇ ಅನನ್ಯ ಅಲ್ಲಿಗೆ ಬಂದಳು. ಅಪ್ಪ, ಅವನು ನನಗೆ ನಿಮ್ಮ ಹಣದಿಂದ ಖರೀದಿಸಲಾಗದ ಅಮೂಲ್ಯವಾದ ವಸ್ತುವನ್ನು ಕೊಡಲು ಸಾಧ್ಯ. ನಿಜವಾದ ಪ್ರೇಮ, ಗೌರವ, ಕಾಳಜಿ ಮತ್ತು ನನ್ನನ್ನು ನಾನೇ ಆಗಿ ನೋಡುವ ದೃಷ್ಟಿ. ಅದಕ್ಕಿಂತ ಹೆಚ್ಚಿನದು ನನಗೇನೂ ಬೇಕಿಲ್ಲ ಅಂತ ಹೇಳ್ತಾಳೆ. ಅನನ್ಯ ಮತ್ತು ಅರ್ಜುನ್ನ ನಿಷ್ಠೆಯನ್ನು ನೋಡಿ ರಾಜೇಂದ್ರನಾಥ್ ದೇಶ್ಮುಖ್ ಆಶ್ಚರ್ಯವಾಯಿತು. ಆದರೂ ಅವರ ಪ್ರೀತಿಗೆ ಇವರು ಒಪ್ಪಲ್ಲ. ಕೆಲವು ವಾರಗಳ ನಂತರ ಅನನ್ಯ ಗಂಭೀರವಾಗಿ ಅನಾರೋಗ್ಯಕ್ಕೆ ಒಳಗಾಗ್ತಾಳೆ. ಅವಳು ಊಟ ನೀರು ಬಿಟ್ಟು ಮಲಗಿಕೊಂಡಳು. ವೈದ್ಯರು ಹೇಳಿದ್ದೇನೆಂದರೆ, ಇದು ಮಾನಸಿಕ ಒತ್ತಡದಿಂದ ಉಂಟಾದ ಶಾರೀರಿಕ ಅಸ್ವಸ್ಥತೆ. ಮಗಳ ಜೀವನಕ್ಕೆ ಆತಂಕವೆಂದಾಗ ದೇಶ್ಮುಖ್ ಅರ್ಜುನನನ್ನು ಕರೆಸಿ, ನೀನು ನನ್ನ ಮಗಳನ್ನು ಜೀವನವನ್ನು ಕಾಪಾಡು, ಆದರೆ ನಿನ್ನ ಜೀವನವನ್ನು ಸರಿಯಾಗಿ ಕಟ್ಟಿಕೊಳ್ಳಬೇಕು, ನೀನು ಯಶಸ್ವಿಯಾಗಬೇಕು ಎಂದ. ಆಗ ಅರ್ಜುನ್, ನಾನು ನಿಮ್ಮ ನಂಬಿಕೆ ಉಳಿಸಿಕೊಳ್ಳುತ್ತೇನೆ ಸರ್ ಎಂಬ ಭರವಸೆಯನ್ನು ನೀಡ್ತಾನೆ. ನಂತರ ಅವರಿಬ್ಬರಿಗೂ ಮದುವೆಯಾಗುತ್ತದೆ. ಮದುವೆಯಾದ ನಂತರ ಅರ್ಜುನ್ ಮತ್ತು ಅನನ್ಯ ತಮ್ಮದೇ ಆದ ಒಂದು ಸಣ್ಣ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸುತ್ತಾರೆ. ಅನನ್ಯ ತನ್ನ ಶ್ರೀಮಂತ ಜೀವನವನ್ನು ತ್ಯಜಿಸಲು ಸಿದ್ಧಳಾಗಿರ್ತಾಳೆ. ಆದರೆ ಅರ್ಜುನ್ ಅವಳನ್ನು ಎಂದೂ ಅಷ್ಟು ದೂರ ಹೋಗಲು ಬಿಡಲಿಲ್ಲ. ಅವನು ಇನ್ನೂ ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡಲು ಪ್ರಾರಂಭಿಸ್ತಾನೆ. ಅವನ ನಿಷ್ಠೆ ಮತ್ತು ಕೆಲಸಗಳಿಗೆ ನಗರ ಸಂಸ್ಥೆಯ ಅಧಿಕಾರಿಗಳು ಗಮನಿಸಿದರು. ಅವನನ್ನು ಒಂದು ಸಣ್ಣ ಪ್ರಮಾಣದ ಕಾಂಟ್ರಾಕ್ಟರ್ ಆಗಿ ನೇಮಕ ಮಾಡ್ತಾರೆ. ಅವನು ತನ್ನ ಕೆಲಸದಲ್ಲಿ ಅತ್ಯಂತ ಪ್ರಾಮಾಣಿಕ ಮತ್ತು ಕಷ್ಟಪಟ್ಟು ದುಡಿಯುವವನಾಗಿ ತೋರಿಕೊಂಡ.
ಅನನ್ಯ ಅವನಿಗೆ ಹಿಂದೆ ನಿಂತಳು. ಅವಳು ಲೆಕ್ಕಗಳನ್ನು ನೋಡುವುದು, ಒಡಂಬಡಿಕೆಗಳನ್ನು ಮಾಡುವುದು, ಬರೆಯುವುದು, ಕೂಲಿಕಾರರ ಜೊತೆ ಸಂವಾದ ನಡೆಸುವುದು, ಅವರಿಗೆ ಕೂಲಿಯನ್ನು ವಿತರಿಸುವುದು, ಈ ರೀತಿಯ ಎಲ್ಲವನ್ನೂ ಕಲಿತಳು. ಇಬ್ಬರು ಒಟ್ಟಾಗಿ ದುಡಿದರು. ಅರ್ಜುನ್ ಬೆಳೆಯತೊಡಗಿದ. ಅವನು ನಗರ ಸಂಸ್ಥೆಯ ಪ್ರಮುಖ ಕಾಂಟ್ರಾಕ್ಟರ್ ಆದ. ಅವರು ಒಂದು ದೊಡ್ಡ ಮನೆಗೆ ಬದಲಾವಣೆ ಮಾಡ್ಕೊಳ್ತಾರೆ. ಆದರೆ ಅವರ ಪ್ರೇಮ ಮತ್ತು ಸರಳತೆ ಮಾತ್ರ ಹಾಗೆ ಉಳಿದಿರುತ್ತೆ. ಆದರೆ ಜೀವನ ಎಂದಿಗೂ ಸರಾಗವಾಗಿ ನಡೆಯುವುದಿಲ್ಲ, ನಾವು ಅಂದುಕೊಂಡಂತೆ ನಡೆಯುವುದಿಲ್ಲ. ಅನನ್ಯಾಗೆ ಕೆಲವು ದಿನಗಳಿಂದ ಆರೋಗ್ಯ ಸಮಸ್ಯೆಗಳು ಪ್ರಾರಂಭವಾಗಿರ್ತವೆ. ದಣಿವು, ದುರ್ಬಲತೆ ಮತ್ತು ಕೆಲವೊಮ್ಮೆ ನೋವು. ಆದರೆ ಅವಳು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಇದು ಏನೂ ಅಲ್ಲ ಅರ್ಜುನ್, ನೀನು ಹೆಚ್ಚು ಚಿಂತಿಸಬೇಡ ಎಂದು ಹೇಳ್ತಾಳೆ. ಆದರೆ ಸಮಸ್ಯೆ ಹೆಚ್ಚಾದಾಗ ಅವರು ವೈದ್ಯರನ್ನು ಭೇಟಿಯಾದರು. ಪರೀಕ್ಷೆಗಳ ನಂತರ ಬಂದ ವರದಿಯು ಅವರ ಇಡೀ ಜೀವನವನ್ನೇ ಅಲ್ಲಾಡಿಸಿಬಿಡ್ತು. ಅನನ್ಯಾಗೆ ಲ್ಯುಕೇಮಿಯಾ ಅಂದರೆ ರಕ್ತದ ಕ್ಯಾನ್ಸರ್ ಇತ್ತು ಮತ್ತು ಅದು ಕೊನೆಯ ಹಂತದಲ್ಲಿತ್ತು. ಆಗ ಅರ್ಜುನ್ ಆಘಾತಕ್ಕೆ ಒಳಗಾದ. ಆದರೆ ಅನನ್ಯ ಅವನನ್ನು ಹಿಡಿದು, ನಾನು ಸಾಯುವೆನೆಂದು ಭಯಪಡಬೇಡ, ನಾನು ಈ ಕಾಯಿಲೆ ವಿರುದ್ಧ ನಾನು ನೀನು ಒಟ್ಟಾಗಿ ಹೋರಾಡೋಣ ಎಂದು ಹೇಳ್ತಾಳೆ. ಅರ್ಜುನ್ ಎಲ್ಲ ಹಣವನ್ನು, ತನ್ನ ಎಲ್ಲ ಶಕ್ತಿಯನ್ನು ಅನನ್ಯಗೆ ಚಿಕಿತ್ಸೆ ನೀಡಲು ಖರ್ಚು ಮಾಡ್ತಾನೆ. ಅವಳನ್ನು ವಿದೇಶಕ್ಕೆ ಕರ್ಕೊಂಡು ಹೋಗಿ ಉತ್ತಮ ವೈದ್ಯರನ್ನು ತೋರಿಸ್ತಾರೆ. ಆದರೆ ಅವಳನ್ನು ಸಂಪೂರ್ಣವಾಗಿ ಗುಣಪಡಿಸಲು ಸಾಧ್ಯವಾಗಲಿಲ್ಲ. ತನ್ನ ಕೊನೆಯ ದಿನಗಳಲ್ಲಿ ಅನನ್ಯ ಅರ್ಜುನ್ನ ಕೈ ಹಿಡಿದುಕೊಂಡು, ನೀನು ನನಗೆ ನೀಡಿದ ಜೀವನಕ್ಕೆ ನಾನು ತುಂಬ ಕೃತಜ್ಞಳು. ನೀನು ನನ್ನನ್ನು ನಾನಾಗಿ ಜೀವಿಸಲು ಅತಿಯಾದ ಪ್ರೀತಿ, ಕಾಳಜಿ ಎಲ್ಲವನ್ನು ನೀಡಿದೆ. ದಯವಿಟ್ಟು ನಾನು ಇಲ್ಲದಿದ್ದರೂ ನೀನು ಜೀವಿಸಬೇಕು, ಜೀವನದಲ್ಲಿ ಮುಂದೆ ಸಾಗಬೇಕು. ಆದರೆ ಒಂದು ವಿನಂತಿ, ನಮ್ಮ ಪ್ರೇಮ ಕಥೆಯನ್ನು ಜನರು ಮರೆಯಬಾರದು. ನನ್ನ ಹೆಸರನ್ನು ಯಾರೋ ಒಬ್ಬರಿಗೆ ಸಹಾಯ ಆಗುವಂತೆ ಬಳಸು ಎಂದು ಹೇಳಿದಳು. ಕೆಲವು ದಿನಗಳ ನಂತರ ಅನನ್ಯ ಅರ್ಜುನನ ತೋಳಿನಲ್ಲಿ ಶಾಂತಿಯಿಂದ ಕಣ್ಣು ಮುಚ್ಚುತ್ತಾಳೆ. ಅನನ್ಯ ಇಲ್ಲದ ಈ ಪ್ರಪಂಚವು ಅರ್ಜುನನಿಗೆ ಖಾಲಿ ಮತ್ತು ನಿಸ್ತೇಜವಾಗಿ ತೋರುತ್ತಿತ್ತು. ಆದರೆ ಅವನು ಮುಗ್ಗರಿಸಲಿಲ್ಲ. ಅವನು ತನ್ನ ದುಃಖವನ್ನು ಶಕ್ತಿಯಾಗಿ ಮಾರ್ಪಡಿಸಿದ. ಅವನು ತನ್ನ ವ್ಯವಹಾರವನ್ನು ಇನ್ನಷ್ಟು ವಿಸ್ತರಿಸಿದ. ಅವನು ಅತ್ಯಂತ ಪ್ರಾಮಾಣಿಕ ಮತ್ತು ಜನಹಿತೈಷಿಯಾಗಿ ತೋರಿಸಿಕೊಂಡಿದ್ದರಿಂದ ಅವನನ್ನು ಜನರು ಪ್ರೀತಿಸತೊಡಗಿದರು. ಜನರು ಅವನನ್ನು ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶಿಸಲು ವಿನಂತಿಸಿದರು. ಅವನು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ. ಜೊತೆಗೆ MLA ಕೂಡ ಆದ. ಜಯಗಳಿಸಿ MLA ಆದ. ಅವನು ಅಭಿವೃದ್ಧಿ ಕಾರ್ಯಗಳಿಗೆ ಪ್ರಾಮುಖ್ಯತೆ ನೀಡಿದ. ಆದರೆ ಅವನ ಮನಸ್ಸಿನಲ್ಲಿ ಯಾವಾಗಲೂ ಅನನ್ಯ ಇದ್ದಳು. ಅವನು ಎಂದೂ ಬೇರೆ ಮದುವೆ ಮಾಡಿಕೊಳ್ಳಲಿಲ್ಲ. ಅವನಿಗೆ ಅನೇಕ ಪ್ರಸ್ತಾಪಗಳು ಬಂದರೂ ಕೂಡ ಅವನೆಲ್ಲವನ್ನೂ ನಿರಾಕರಿಸಿದ್ದ. ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಅವನು ಒಂದು ಆಶ್ವಾಸನೆ ನೀಡಿರುತ್ತಾನೆ. ಹಿಂದುಳಿದ ಗ್ರಾಮವನ್ನು ಸಂಪೂರ್ಣವಾಗಿ ದತ್ತು ತೆಗೆದುಕೊಂಡು ಅದನ್ನು ಮಾದರಿ ಗ್ರಾಮವನ್ನಾಗಿ ಪರಿವರ್ತಿಸುವ ಭರವಸೆ ನೀಡಿರುತ್ತಾನೆ. ಆ ಗ್ರಾಮದ ಹೆಸರೇ ಅನನ್ಯಾದೇವಿಪುರ ಎಂದು ಇಟ್ಟುಕೊಂಡಿದ್ದ. ಇವನು ತನ್ನ ಭರವಸೆಯಂತೆ ಕೆಲಸ ಮಾಡಿದ. ಅನನ್ಯಾದೇವಿಪುರದಲ್ಲಿ ಅವನು ಶ್ರೀಮತಿ ಅನನ್ಯ ಮೆಮೋರಿಯಲ್ ಟ್ರಸ್ಟನ್ನು ಸ್ಥಾಪನೆ ಮಾಡ್ತಾನೆ.
ಅಲ್ಲಿ ಅದೇ ಊರಿನಲ್ಲಿ ಅನನ್ಯ ವಿದ್ಯಾನಿಕೇತನ ಎಂಬ ಒಂದು ಆಧುನಿಕ ಶಾಲೆಯನ್ನು ಕಟ್ತಾನೆ. ಅಲ್ಲಿ ಬಡ ಮಕ್ಕಳಿಗೆ ಉಚಿತವಾಗಿ ಓದಬಹುದು ಮತ್ತು ಸಾವಿರಾರು ಪುಸ್ತಕಗಳಿಂದ ಸುಸಜ್ಜಿತಗೊಳಿಸಲ್ಪಟ್ಟಿತ್ತು. ಜೊತೆಗೆ ಅನನ್ಯ ಆರೋಗ್ಯ ಕೇಂದ್ರ ಎನ್ನುವಂಥ ಆಸ್ಪತ್ರೆಯನ್ನು ತೆರೆದಿರ್ತಾನೆ. ಒಂದು ಉತ್ತಮ ಸಲಕರಣೆಗಳಿಂದ ಕೂಡಿದ ಆಸ್ಪತ್ರೆ. ಇಲ್ಲಿ ಜನರು ಸರಳವಾಗಿ ಚಿಕಿತ್ಸೆ ಪಡೆಯಬಹುದು. ಕ್ಯಾನ್ಸರ್ ಜಾಗೃತಿ ಶಿಬಿರಗಳನ್ನು ನಿಯಮಿತವಾಗಿ ನಡೆಸಲಾಗುತ್ತಿತ್ತು. ಅನನ್ಯ ಜ್ಞಾನ ಭವನ, ಯುವಕರಿಗಾಗಿ ಒಂದು ವಿಶಾಲ ಗ್ರಂಥಾಲಯ ಮತ್ತು ಸಮುದಾಯ ಭವನವನ್ನು ಕಟ್ಟಿರ್ತಾನೆ. ಜೊತೆಗೆ ಕುಡಿಯುವ ನೀರಿನ ಯೋಜನೆಯನ್ನು ಮಾಡಿರ್ತಾನೆ. ಪ್ರತಿ ಮನೆಗಳಿಗೂ ಸ್ವಚ್ಛ ಕುಡಿಯುವ ನೀರು ಸಿಗುವಂತೆ ಮಾಡಿರ್ತಾನೆ. ಜೊತೆಗೆ ಆ ಒಂದು ಗ್ರಾಮವನ್ನು ಪ್ರತಿ ದಾರಿಯಲ್ಲಿ ಸರಿಯಾದ ರಸ್ತೆಗಳನ್ನು ನಿರ್ಮಾಣ ಮಾಡಿರ್ತಾನೆ. ಈ ರೀತಿಯಾಗಿ ಆ ಗ್ರಾಮವನ್ನು ದತ್ತು ತೆಗೆದುಕೊಂಡು ಕೆಲಸವನ್ನು ಮಾಡಿರ್ತಾನೆ. ಅರ್ಜುನ್ ಪ್ರತಿ ವಾರಾಂತ್ಯದಲ್ಲಿ ಅನನ್ಯ ದೇವಿಪುರಕ್ಕೆ ಭೇಟಿ ನೀಡುತ್ತಿದ್ದ. ಶಾಲೆಯ ಮಕ್ಕಳ ಜೊತೆ ಮಾತನಾಡುತ್ತಿದ್ದ. ಆಸ್ಪತ್ರೆಯಲ್ಲಿ ರೋಗಿಗಳನ್ನು ಕೇಳುತ್ತಿದ್ದ. ಅವನು ತೋರುವ ಈ ಪ್ರೀತಿ ಮತ್ತು ಕಾಳಜಿ ನೋಡಿ ಜನರು ಆಶ್ಚರ್ಯಕ್ಕೊಳಗಾಗುತ್ತಿದ್ದರು. ಇದೆಲ್ಲವೂ ಅರ್ಜುನ್ ತನ್ನ ಪ್ರೀತಿಯ ಸಂಕೇತ ಮತ್ತು ಅನನ್ಯಾಳಿಗೆ ನೀಡಿದ ಕೊಡುಗೆಯಾಗಿತ್ತು. ಇದು ಇವತ್ತಿನ ಕತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you so much for watching.